Audio Jungle.
ಹಾಂ, ಬೇಡ ಅಂತಂದರೆ ಕಮ್ಮಿ.
ಈ ಹತ್ತನೇ ಎಡಿಷನ್ಗೆ ನಾವು ಕಾಲ್ ಇಡೋ ಸಂದರ್ಭದಲ್ಲಿ ಒಂದು ಬಹಳ ಬಹಳ ಸಂತೋಷದ ಸಿಹಿಯಾದ ಸುದ್ದಿ ಏನಂತಂದ್ರೆ, ಆ, ನಮ್ಮ ಆಸ್ಟ್ರಲ್ ಪ್ಯಾಜೆಂಟ್ಸ್ ಕ್ವೀನ್ ಆದ ಆ, ವಿದ್ಯಾ ಸಂಪತ್ ಕರ್ಕೇರ ಅವರು ಮೊದಲನೆಯ ಭಾರತೀಯ ಮಹಿಳೆ Missus Earth International Grand Winner title ಗೆದ್ಕೊಂಡ್ಬಂದಿದ್ದಾರೆ. ಆ, ಈಗಿನ ಕಾಲದಲ್ಲಿ ನಾನು ಶುರು ಮಾಡಿದಾಗ ಪ್ಯಾಜೆಂಟ್ಸ್ ಅಂದರೆ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅದು ಮದುವೆ ಆದ ಮಹಿಳೆಯರಿಗಂತೂ ಪ್ಯಾಜೆಂಟ್ ಅಂತ ಪರಿಚಯನೇ ಇರಲಿಲ್ಲ. ಆದರೆ ಇವಾಗಿನ ಕಾಲದಲ್ಲಿ ನೋಡಿ ಎಷ್ಟು ಬ್ಲಾಸ್ಟ್ ಬೂಮ್ ಆಗಿದೆ ಅಂದರೆ, ಎಲ್ಲಿ ನೋಡಿದ್ರು ಪ್ಯಾಜೆಂಟ್ಸು ಪ್ಯಾಜೆಂಟ್ಸು. ಮಿಸ್ಗಳಿಗಷ್ಟೇ ಅಲ್ಲ, ಮಿಸ್ಸಸ್ಗೂ ಆಗ್ತಾ ಇದೆ. ಈ ವರ್ಷ ಮಿಸಸ್ ವರ್ಲ್ಡು ಭಾರತ ಗೆದ್ಕೊಂಬಂತು, ಮಿಸಸ್ ಕಾಸ್ಮೋಸು ಭಾರತ ಗೆದ್ಕೊಂಬಂತು, ಮಿಸಸ್ ಗ್ಲೋಬು ಈ ಥರ. ಬಟ್ ನಮ್ಮ ಕರ್ನಾಟಕದ ಮಹಿಳೆ ಪ್ರಥಮ ಬಾರಿಗೆ ಈ ದೊಡ್ಡ ಇಂಟರ್ನ್ಯಾಷನಲ್ ಪ್ಯಾಜೆಂಟ್ ಗೆದ್ಕೊಂಬಂದಿದ್ದಾರೆ ಅಂದರೆ ಅದು ನಮ್ಮೆಲ್ಲರ ಹೆಮ್ಮೆ, ಅದು ನಿಮ್ಮೆಲ್ಲರ ಹೆಮ್ಮೆ. ಆ, ಹಿಂಗಾಗಿ ನಾವು ಹೇಳೋದು ಬರೀ ಆ, ಭಾರತಕ್ಕಲ್ಲ, ಕರ್ನಾಟಕಕ್ಕಲ್ಲ. ಅವ್ರು ಅವ್ರು ಬರ್ ಆ, ಮೂಲತಃ ಮಂಗಳೂರವರು. ಅವ್ರಿಗೆ ಆ, ತುಳು ಭಾಷೆ ಜಾಸ್ತಿ ಮಾತಾಡೋದು.
ಎಲ್ಲರಿಗೆ ಧನ್ಯವಾದ ತುಂಬ. ನಿಮ್ಮದು ಎಲ್ಲ ಬ್ಯುಸಿ ಶೆಡ್ಯೂಲಲ್ಲಿ ನಮಗೋಸ್ಕರ ಇಲ್ಲಿ ಬಂದಿದ್ದು ನೀವು, ತುಂಬ ಧನ್ಯವಾದ. ನಮ್ಮದು ಹುಟ್ಟಿದ್ದು ಪ್ಲೇಸ್ ಮುಂಬೈ, ಅದು ನಮ್ಮದು ಊರು ಮಂಗಳೂರು, ದಕ್ಷಿಣ ಕರ್ನಾಟಕ. ನಾನು ಕನ್ನಡದಲ್ಲಿ ಸ್ವಲ್ಪ ಫ್ಲೂಯೆಂಟ್ ಇಲ್ಲ, ಆದರೆ ನಮಗೆ ಕನ್ನಡ ಇಷ್ಟ ಉಂಟು ಮಾತಾಡಲಿಕ್ಕೆ ಅಂತ ನಾನು ಅವ್- ಅವ್ರಿಗೆ ಹೇಳುದು. ನಾನು ಮಾತಾಡೋದು ಕನ್ನಡದಲ್ಲಿಯೇ, ಅದು ಇಂಗ್ಲೀಷ್ ಅದೆಲ್ಲ ಬೇಡ ನಮಗೆ. ಅದು ಎಂಥ ಸಹ ಮಿಸ್ಟೇಕ್ ಇದ್ದರೆ ಸಾರಿ, ಕ್ಷಮಿಸಿ ನಮಗೆ. ಇದು ಫೀಲ್ಡಲ್ಲಿ ನಾನು ಬಂದಿದ್ದು just one year, one and half year. ಆದರೆ ನಮಗೆ ಚಿಕ್ಕಂದಿದ್ದು ತುಂಬ ಇಂಟ್ರೆಸ್ಟ್ ಇತ್ತು ಇದರಲ್ಲಿ, ಮಾಡ್ಲಿಂಗ್ ಮಾಡಬೇಕು, ಟಿ ವಿಯಲ್ಲಿ ಬರಬೇಕು ಅದೆಲ್ಲ. ಅದು ಅದು ಆಪರ್ಚುನಿಟಿ ಸಿಕ್ಕಲಿಲ್ಲ ನನಗೆ, ಯಾಕೆಂದರೆ ಸ್ವಲ್ಪ ಮಿಡಲ್ ಕ್ಲಾಸಲ್ಲಿ ನಾವು ಫ್ಯಾಮಿಲಿ ಬಂದದ್ದು. ಮತ್ತು ಆಫ್ಟರ್ ಮ್ಯಾರೇಜ್ ನಮ್ಮದು ಮಂಗಳೂರಲ್ಲಿ ಆಗಿದ್ದು. ನಮ್ಮ ಇದು ಬಂದ ಮೇಲೆ ಸ ಹಸ್ಬೆಂಡ್ ಸಪೋರ್ಟ್ ಸಿಕ್ತು ನಮಗೆ ತುಂಬ, ಮತ್ತು ನಮ್ಮ ಫ್ಯಾಮಿಲಿ ಸಹ ಸಪೋರ್ಟ್ ಸಿಕ್ತು. ಅವ್ರದ್ದು ಇಂಟ್ರೆಸ್ಟಲ್ಲಿ, ನಮ್ಮದು ಇಂಟ್ರೆಸ್ಟಲ್ಲಿ, ಮತ್ತು ಇವ್ರದ್ದು ಸಪೋರ್ಟ್, ಮೇಡಮ್ ಸಪೋರ್ಟಲ್ಲಿ, ಮತ್ತು ಇನ್ನೊಂದು ಸರ್ ಇದ್ದಾರೆ ನಮಗೆ ಮಂಗಳೂರಲ್ಲಿ, ಅವ್ರದ್ದೆಲ್ಲ ಸಪೋರ್ಟ್ ಎಲ್ಲ ಸಪೋರ್ಟ್ ಮಾಡಿ ನಮಗೆ ಅದು ಸ್ವಲ್ಪ ಎಂಕರೇಜ್ ಮಾಡಿದ್ದಾರೆ. ಅದು ಸ್ವಲ್ಪ ಸ್ಪೀಡ್ ಬಂತು ನಮಗೆ ಎಂತ ಮಾಡಬೇಕಂತ. ಅದಕ್ಕೆ ಫಸ್ಟ್ ನಾನು ಮಂಗಳೂರಲ್ಲಿ ಮಿಸಸ್ ಮ್ಯಾಂಗ್ಳೂರ್ ಟ್ರೈ ಮಾಡಿದ್ದು, ಅದರಲ್ಲಿ ನಮಗೆ ರನ್ನರ್ ಅಪ್ ಸಿಕ್ಕಿತ್ತು. ಅದ ಮೇಲೆ ತುಂಬ ಇವರು ಎಂಕರೇಜ್ ಮಾಡಿದರು, ನೆಕ್ಸ್ಟ್ ಕರ್ನಾಟಕ ಬನ್ನಿ, ಮತ್ತು ಇಂಡಿಯಾ ಉಂಟು, ಮತ್ತು ಇಂಟರ್ನ್ಯಾಷನಲ್ ಹೋಗ್ಬೋದಂತ. ಕರ್ನಾಟಕ ಮಿಸಸ್ ಕರ್ನಾಟಕ ಇತ್ತು, ಬ್ಯಾಂಗ್ಳೂರಲ್ಲಿ ಆಗಿದ್ದು ಲಾಸ್ಟ್ ಇಯರ್. ಅದು ಆಗಿದ್ಮೇಲೆ ಅದು ಏನು ಅದು ರನ್ನರ್ ಅಪ್ ಆಗಿ ಮಿಸಸ್ ಇಂಡಿಯಾ ಆಗಿ, ಮತ್ತೆ ಲಾಸ್ಟ್ ಇವರು ಹೇಳಿದ್ರು, ಇವ್ರದ್ದು ಈಗ ಇದರಲ್ಲಿ ಬಂದಿದ್ದಾರೆ ನೀವು ಮಿಸಸ್ ಇಂಟರ್ನ್ಯಾಷನಲ್ ಹೋಗಿ ಅಂತ. ಅದಕ್ಕೆ ನಮಗೆ ತುಂಬ ಧೈರ್ಯನೇ ಇಲ್ಲ. ಮಿಸಸ್ ಇಂಟರ್ನ್ಯಾಷನಲ್ ಹೋಗಿ ನಮಗೆ ಎಲ್ಲ ಮಾತಾಡೋದು ಎಲ್ಲ ತುಂಬ ಸ್ವಲ್ಪ ಕಷ್ಟ ಆಗ್ತದೆ, ಸ್ವಲ್ಪ ನರ್ವಸ್ ಆಗ್ತದೆ. ಯಾಕೆಂದರೆ ಫೋರ್ಟಿ ಕಂಟ್ರೀಸ್ ಬರ್ತಾರೆ ಅಲ್ಲಿ ಹೇಳಿದ್ದಾರೆ ನಮಗೆ. ಬೇರೆ ಬೇರೆ ಕಂಟ್ರೀಸ್ ಇತ್ತು, Ukraine, Russia, Singapore, Australia, U A E, ಹಾಗೆ ಎಲ್ಲ, ನ್ಯೂಜಿಲ್ಯಾಂಡ್.
ಇಂಡಿಯಾದಲ್ಲಿ ನಾನು ರೆಪ್ರೆಸೆಂಟ್ ಮಾಡಿದ್ದು, ಒಬ್ಬಳೇ ಹೋಗಿದ್ದು ನಾನು. ಸೊ ಮತ್ತೆ ಇವರು ಎಲ್ಲಿದ್ರೆ ಹೋಗಿ ಟ್ರೈ ಮಾಡಿ ನೋಡುವ ಎಂತ ಆಗ್ತದೆ ಅಂತ. ನಮ್ಮದು ಪ್ಯೂರಿಟಿ ತೋರಿಸ್ಬೇಕು, ನಮ್ಮದು ಇನ್ನರ್ ಸೋಲ್ ಚೆನ್ನಾಗಿದ್ದರೆ ನಾವು ಎಂತ ಸಹ ಗೆಲ್ ಗೆಲ್ಬೋದು. ಅದು ನಮಗೆ ಅದು ಗೊತ್ತಿತ್ತು. ಮತ್ತು ನಮಗೆ ಒಂದು ಪ್ರೌಡ್ ಫೀಲಿಂಗ್ ಇತ್ತು ಕಿ ಇವರು ಒಂದು ಆಪರ್ಚುನಿಟಿ ಕೊಟ್ಟಿದ್ದು, ನೀವು ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದು, ನಾ ಅದು ಸಹ ನಾನು ಒಬ್ಬಳೇ, ಅದೊಂದು ಪ್ರೌಡ್ ಫೀಲ್ ಮಾಡಬೇಕು. ಇಂಡಿಯಾಗೆ ನಾನು ಒಬ್ಬಳೇ ಅದು ದೇಶ ಹೋಗಿ ರೆಪ್ರೆಸೆಂಟ್ ಮಾಡೋದು, ಸ್ಪೆಷಲಿ ಅದು ಮಂಗಳೂರು ಕರ್ನಾಟಕ ನಾನು ಹೋಗುದು, ಅದು ತುಂಬ ಕಷ್ಟ ಹೋಗುದು. ಬೇರೆ ಬೇರೆ ಮುಂಬೈ ಅದೆಲ್ಲ ಬರ್ತಾರೆ, ಅದು ಕರ್ನಾಟಕದಲ್ಲಿ ನಾನು ಫಸ್ಟ್ ಹೋಗುದು, ಅದು ಬೇರೆ ಇತ್ತು ಕಲಿಯಲು. ಅಲ್ಲಿ ಹೋಗಿ ಎಲ್ಲ ರನ್ನರ್ ಅಪ್ಸ್ ಇತ್ತು, ವಿನ್ನರ್ ಆಯಿತು. ನಮಗೆ ಅದು ನಮ್ಮದು ಹೆಸರು ಬಂದಾಗ ಶಾಕ್ ಆಗುದು ಕಿ ನಾನು ಗ್ರ್ಯಾಂಡ್ ವಿನ್ನರ್ ಆಗಿ ಬಂದಿದ್ದಂತ. ಎಲ್ಲ ವಿನ್ನರ್ ರನ್ನರ್ ಅಪ್ ಎಲ್ಲ ಇತ್ತು. ಅದೇ ನಮಗೆ ನಮಗೆ ಪ್ರೌಡ್ ಅಲ್ಲ, ನಮಗೆ India proud, India plus Karnataka ಬಂತಲ್ಲ, ಅದು ನಮಗೆ ಪ್ರೌಡ್. ಅದು ಅದು ಸಹ ನಾನು ಫಸ್ಟ್ ಹುಡುಗಿ, ಅದು ಸಹ ಮಿಸ್ಸಸ್. ಮಿಸ್ಸಲ್ಲಿ ಎಲ್ಲರಿಗೆ ಚಾನ್ಸ್ ಇರ್ತದೆ, ತುಂಬ ಚಾನ್ಸ್ ಉಂಟು. ಆಫ್ಟರ್ ಮ್ಯಾರೇಜ್ ಅದು ತುಂಬ ಕಷ್ಟ. ಆಫ್ಟರ್ ಮ್ಯಾರೇಜ್ ಹಸ್ಬೆಂಡ್ ಸಪೋರ್ಟ್ ಇದ್ದರೆ ನಾವು ಎಂತ ಸಹ ಮಾಡ್ಬೋದು. ಅದಕ್ಕೆ ನಮಗೆ ಅದು ಇಂಟ್ರೆಸ್ಟ್ ಬಂತು, ಇಲ್ಲಿ ತನಕ ನಾನು ಬಂದಿದ್ದು.